ಗ್ರಾಮೀಣ ಮಟ್ಟದಲ್ಲೂ ಕಾರ್ಮಿಕ ಸಂಘಗಳು ಬಲಿಷ್ಠವಾಗಬೇಕು ಎಂಬ ಉದ್ದೇಶ ಈಡೇರಿದಂತಾಗಿದೆ. ಮುಧೋಳ ತಾಲೂಕಿನ ಉತ್ತೂರು ಗ್ರಾಮದಲ್ಲಿ ನೂತನವಾಗಿ ಕಟ್ಟಡ ಕಾರ್ಮಿಕ ಸಂಘದ ಕಚೇರಿಯೊಂದು ಉದ್ಘಾಟನೆಗೊಂಡಿತು. ಬಸವೇಶ್ವರ ಕಟ್ಟಡ ನಿರ್ಮಾಣ ಕಾರ್ಮಿಕರ ಅಭಿವೃದ್ಧಿ ಸೇವಾ ಸಂಘ ಇನ್ಮುಂದೆ ಉತ್ತೂರಿನಲ್ಲಿ ಕಾರ್ಯಾಚರಿಸಲಿದೆ. ಮೊದಲಿಗೆ ಬಸಯ್ಯಜ್ಜನವರ ಮೂರ್ತಿ ಪಾದಗಳಿಗೆ ಪುಷ್ಪಾರ್ಚನೆ ಸಲ್ಲಿಸಿದ್ರು.
ಇವತ್ತು ಪುತ್ತೂರದಲ್ಲಿ ಬಸವೇಶ್ವರ ಕಾರ್ಮಿಕ ಸಂಘದ ಕಚೇರಿ ಉದ್ಘಾಟನೆಯೊಂದಿಗೆ ಕಾರ್ಮಿಕರಿಗೆ ಕಾರ್ಮಿಕ ಇಲಾಖೆಯಿಂದ ಬಂದಂಥ ವೆಲ್ಡಿಂಗ್ ಕಿಟ್ ಹಾಗೂ ಮೇಷನ್ ಕಿಟ್ಗಳನ್ನು ವಿತರಿಸಿದ್ವಿ. ಮತ್ತು ಅಂಬೇಡ್ಕರ್ ಕಾರ್ಮಿಕ ಸಹಾಯಹಸ್ತದ ಕಿಟ್ಗಳನ್ನು ವಿತರಿಸಿದ್ವಿ. ಹಾಗೂ ಕಾರ್ಮಿಕರು ಇಲ್ಲಿ ಎಲ್ಲರೂ ಸಹಿತ ತಮಗೆ ಸಿಗುತ್ತಿರುವ ಇಲಾಖೆಯಿಂದ ಸಿಗುತ್ತಿರುವ ಸೌಲಭ್ಯಗಳ ಬಗ್ಗೆ ಮಾಹಿತಿ ನೀಡಲಾಯಿತು. ಹಾಗೂ ಎಲ್ಲ ಗ್ರಾಮದ ಹಿರಿಯರು ತುಂಬ ಒಳ್ಳೆಯ ಸ್ಪಂದನೆ ಮಾಡಿದರು. ಹಾಗೂ ನಮ್ಮ ಕಾರ್ಮಿಕ ಇಲಾಖೆಗೆ ಸನ್ಮಾನ್ಯ ಶ್ರೀ RB Timmapur ಸಾಹೇಬ್ರವರು ಕಾರ್ಮಿಕ ಭವನ ಕಟ್ಟೋಗೋಸ್ಕರ 25 ಲಕ್ಷ ರೂಪಾಯಿ ಅನುದಾನ ಘೋಷಣೆ ಮಾಡಿರೋದನ್ನು ನಮ್ಮ ಇಲಾಖೆಗೆ ಹಾಗೂ ನಮ್ಮ ಕಾರ್ಮಿಕರಿಗೆ ಒಳ್ಳೆಯ ಒಂದು ಹೆಮ್ಮೆಯ ಸಂಗತಿಯಾಗಿರುತ್ತದೆ.
ರಿಬ್ಬನ್ ಕಟ್ ಮಾಡುವುದರ ಮೂಲಕ ಊರಿನ ಮುಖಂಡರು, ಅಧಿಕಾರಿಗಳು, ಕಾರ್ಮಿಕರು ಚಾಲನೆ ನೀಡಿದ್ರು. ನೂತನ ಸಂಘದ ಕಚೇರಿಯಲ್ಲಿ ಬಸಯ್ಯಜ್ಜನವರ ಭಾವಚಿತ್ರಕ್ಕೆ ಪೂಜೆ ನಡೆಸಿ ಪ್ರಾರ್ಥಿಸಿದ್ರು.
ನಮ್ಮ ಉತ್ತೂರ ಸಂಘಟನೆ ಇನ್ನೂ ಹೆಚ್ಚಿಗೆ ಬೆಳೀಲಿ ಅಂತ ಹೇಳಿ ಕಸಿಂದ ಕಾರ್ಮಿಕ ಈಗಲೇ ಸಾಕಷ್ಟು ಅವರ ಸೌಲಭ್ಯಗಳು ಸಾಕಷ್ಟು ಮಾತಾಡಿದ್ದಾರೆ, ಹೇಳಿದ್ದಾರೆ. ಅದಕ್ಕೆ ನಾವು ಅನ್ನೋರಿಗೆ ಹೇಳಿ ಕಸಿಂದ ಅವ್ರಿಗೆ ಕಾರ್ಮಿಕರಿಗೆ ಏನು ಬೇಕಾಗೈತೆ ಅದಕ್ಕೆ ನಾವು ಸಪೋರ್ಟ್ ಮಾಡ್ತೇನೆ ಅಂತೇಳಿ ನಾನು.
ಬಳಿಕ ಕಾರ್ಮಿಕರಿಗೆ, ಅಧಿಕಾರಿಗಳಿಗೆ ಸಂಘದ ಸ್ಥಾಪನೆಗೆ ಸಹಕರಿಸಿದ ಊರಿನ ಮುಖಂಡರಿಗೆ ಸನ್ಮಾನಿಸಲಾಯಿತು. ಕಾರ್ಮಿಕ ಇಲಾಖೆ ಅಧಿಕಾರಿಗಳು ಫೇಕ್ ಕಾರ್ಡ್ ತಡೆಗಟ್ಟಿ ಸಹಕರಿಸಲು ಮನವಿ ಮಾಡಿಕೊಂಡ್ರು. ಕಾರ್ಮಿಕ ಸಂಘದ ಮುಖಂಡರು ಮಾತನಾಡಿ ಸಂತಸ ಹಂಚಿಕೊಂಡ್ರು.
ಇವತ್ತು ಈ ಗ್ರಾಮೀಣ ಪ್ರದೇಶ ಒಳಗೆ ಜಾಗ ನಮ್ದು ಒಂದು ಕಾರ್ಮಿಕರ ಸಂಘಕ್ಕೆ ಮಾಡ್ಯಾರ ಅಂದ್ರೆ ಭಾಳ ಹೆಮ್ಮೆ ವಿಷಯ ಐತಿ. ಅದಕ್ಕೆ ಕಾರಣ ಏನೈತಿ, ಎಲ್ಲರೂ ಹಿರಿಯರು ಇವತ್ತು ಉತ್ತರ ಗ್ರಾಮದಾಗ ಏನೈತಿ ಪಂಚಾಯತಿಯವರು ಅವ್ರಿಗೆ ತಮ್ಮ ಸಂಘಟನೆಗೆ ಬೆಂಬಲ ಕೊಟ್ಟಾರ. ಆದ ಕಾರಣ ಮುಂದಿನ ಸಲ ಆದರೂ ಮತ್ತಿನ್ನು ಪ್ರತಿ ವರ್ಷ ಇವತ್ತು ಬರೀ ಉತ್ತರ ಭಾಗನ್ಯಾಗ ಅಷ್ಟೇ ನಮ್ಮ ಸಂಘಟನೆ ಇದು ಉಳಿಯುವ ಅಂದ್ರೆ ಇಲ್ಲೇ ಅಷ್ಟೇ ಇದನ್ನ ಮಾಡುವಂಗಿಲ್ಲ, ಇನ್ನು ಜಿಲ್ಲಾ ಮಟ್ಟ ರಾಜ್ಯ ಮಟ್ಟದಾಗ ಹೋಗುವಂಥ ಸಂದೇಶ ಆಗಲಿ, ಇನ್ನು ಹೆಚ್ಚಿನ ಕಾರ್ಮಿಕರಿಗೆ ಗುರುತಿಸುವಂಥದ್ದು ಇವರು ಮುಂದಾಳತೆ ಸಂಘಟನೆಗೆ ಮುಖಾಂತರ ಇದನ್ನ ಮಾಡಿದ್ರೆ ಅದು ಭಾಳ ಉತ್ತಮ ಆಕೈತೆ ಅನ್ನೋದೊಂದು ವಿಷಯ ಐತಿ. ನಮ್ಮ ಇಲಾಖೆಯಾಗ ನಮ್ಮ ಸಾಹೇಬ್ರಂತ ನಮ್ಮ ಬಾಗಲಕೋಟೆ ಜಿಲ್ಲೆ ಇರುವಂಥ ಸಾಹೇಬ್ರುಗಳು ಭಾಳ ಒಳ್ಳೆಯ ಕೆಲಸ ಮಾಡುವಂಥ ಅದಾರ. ಆದ ಕಾರಣ ಐತಿ ತಾವು ಎಲ್ಲರೂ ಸಂಘಟನೆಗೆ ಒತ್ತು ಕೊಡಬೇಕು. ಮತ್ತು
ಇದೇ ವೇಳೆ ಫಲಾನುಭವಿ ಕಾರ್ಮಿಕರಿಗೆ ಕಾರ್ಮಿಕ ಕಿಟ್ ಮತ್ತು ಕಾರ್ಮಿಕ ಕಾರ್ಡ್ಗಳನ್ನು ವಿತರಣೆ ಮಾಡಲಾಯಿತು. ಕಾರ್ಮಿಕ ಇಲಾಖೆ ಸಚಿವ ಸಂತೋಷ್ ಲಾಡ್ ಅವರು ಹೆಚ್ಚಾಗಿ ಶ್ರಮಿಸುತ್ತಿದ್ದಾರೆ. ಇನ್ನಷ್ಟು ಯೋಜನೆಗಳನ್ನ ಕಾರ್ಮಿಕರಿಗೆ ತಲುಪಿಸುವ ಪ್ರಯತ್ನ ಮಾಡಲಾಗುತ್ತೆ ಎಂಬ ಭರವಸೆ ನೀಡಿದ್ರು.
Run TV news, Uttur.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.